ಗೌತಮಿ ಅಂತರಂತೂ ನಾನು ಕೇಳಲ್ಲ. ನಾಳೆನೇ ಕಳಿಸ್ಲಿ, ನಾನು ಹೋಗ್ತೀನಿ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ.
Bigg Boss season ಹನ್ನೊಂದರ ಮತ್ತೊಂದು ಇಂಟ್ರೆಸ್ಟಿಂಗ್ ಎಪಿಸೋಡ್ಗೆ ಸ್ವಾಗತ. ಹೆಣ್ಣು ಅಂದ್ರೆ ಹಿಂಗಿರ್ಬೇಕು ಗುರು, ಇದು ಖಡಕ್ ಅಂದ್ರೆ. ಬಿಗ್ ಬಾಸ್ ಮನೆಯಲ್ಲಿ ಕ್ಯಾಪ್ಟನ್ಸಿ ಆಗೋದಕ್ಕೆ ಏನೆಲ್ಲ ಗೇಮು ಡಬಲ್ ಗೇಮ್ಗಳು ಆಡ್ತಾ ಇರ್ತಾನೆ ಈ ಸ್ವಾಭಿಮಾನದ ಹೆಣ್ಣು. ಅಂತಹ ಕ್ಯಾಪ್ಟನ್ಸಿ ಅವಕಾಶವನ್ನೇ ತನ್ನ ಸ್ವಾಭಿಮಾನಕ್ಕೋಸ್ಕರ ಬಿಟ್ಟು ಕೊಟ್ಟಿದ್ದಾರೆ ಅಂದ್ರೆ ಇನ್ನೆಂತಹ ಛಲಗಾತಿ ಇರ್ಬೇಡ ಅಲ್ವೇ? ಯಾರಂತಹ ಛಲಗಾತಿ ಚೆಲುವೆ ಅಂದ್ರೆ ಇವಳೇ ನೋಡಿ, ಮೋಕ್ಷಿತಾ.
ನಾಳೆನೇ ಕಳಿಸ್ಲಿ, ನಾನು ಹೋಗ್ತೀನಿ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ. ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದು ದೊಡ್ಡದಲ್ಲ.
ಹೌದು, ಬಿಗ್ ಬಾಸ್ ಮನೆಯ ನೂತನ ಕ್ಯಾಪ್ಟನ್ ಆಗಿ ಮೋಕ್ಷಿತಾ ಆಯ್ಕೆಯಾಗುವ ಎಲ್ಲಾ ಚಾನ್ಸ್ ಇದ್ರೂ ಕೂಡ ಸ್ವಾಭಿಮಾನ ಬಿಟ್ಟುಕೊಡದ ಕಾರಣ ಕ್ಯಾಪ್ಟನ್ ಆಗುವ ಅವಕಾಶ ಗೌತಮಿಗೆ ಸಿಕ್ಕಿದೆ. ಹೆಂಗೆ ಸಾಧ್ಯ ಗುರು ಅಂತ ನೀವು ಕೇಳಿದ್ರೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಬಿಗ್ ಬಾಸ್ ಮನೆಯ ನೂತನ ಕ್ಯಾಪ್ಟನ್ ಆಗಿ ಗೌತಮಿ ಆಯ್ಕೆಯಾಗಿದ್ದಾರೆ. ಹೌದು, ಅಸಲಿಗೆ ಟಾಸ್ಕ್ನಲ್ಲಿ ಗೆದ್ದವರು ಎಂಎಂ ಟಿವಿ ತಂಡದವರು. ಹೀಗಾಗಿ ರಜತ್, ಹನುಮಂತ್, ಮೋಕ್ಷಿತಾ, ಚೈತ್ರ ಕುಂದಾಪುರ್ ಹಾಗೂ ಶಿಶಿರ್ ಕ್ಯಾಪ್ಟನ್ ರೇಸ್ನಲ್ಲಿ ಇದ್ರು. ಇಲ್ಲಿ ಕ್ಯಾಪ್ಟನ್ ರೇಸ್ನಲ್ಲಿ ಇರುವವರು ಎದುರಾಳಿ ತಂಡದಿಂದ ಒಬ್ಬರನ್ನು ಸಹಾಯಕರನ್ನಾಗಿ ಆಯ್ಕೆ ಮಾಡಬೇಕಿತ್ತು. ಈ ವೇಳೆ ಚೈತ್ರ, ಐಶ್ವರ್ಯ, ಹನುಮಂತ, ಮಂಜು, ಭವ್ಯ, ಶಿಶಿರ್, ರಜತ್, ತ್ರಿವಿಕ್ರಮ್ ಫಿಕ್ಸ್ ಆಗಿಬಿಟ್ರು. ಧನ್ರಾಜ್ ಆಯ್ಕೆ ಮಾಡುವ ಆಪ್ಷನ್ ಮೋಕ್ಷಿತಾಗೆ ಇರಲಿಲ್ಲ. ಗೌತಮಿ ಅವರನ್ನ ಕೇಳಲು ಮೋಕ್ಷಿತಾ ಬಿಲ್ಕುಲ್ ಒಪ್ಲಿಲ್ಲ. ನಾನು ಕ್ಯಾಪ್ಟನ್ ಆಗದಿದ್ರು ಪರವಾಗಿಲ್ಲ, ಗೌತಮಿ ಹತ್ರ ಬೇಡೋದಿಲ್ಲ ಅಂತ ಅಂದ್ಬಿಟ್ರು.
ಸೆಲ್ಫ್ ರೆಸ್ಪೆಕ್ಟ್ ಮುಂದೆ ನನಗೆ ಯಾವುದು ದೊಡ್ಡದಲ್ಲ. ಅವರಿಂದ ನಾನು ಕ್ಯಾಪ್ಟನ್ ಆಗಬೇಕು ಅನ್ನೋದಿದ್ರೆ ನಾನು ಆಡೋದೇ ಇಲ್ಲ.
ಹಾಗೊಮ್ಮೆ ಗೌತಮಿಗೆ ಕೇಳ್ಕೊಂಡಿದ್ರು ಕ್ಯಾಪ್ಟನ್ ಆಗೋ ಚಾನ್ಸ್ ಇತ್ತು. ಆದ್ರೆ ಈ ಮೊದಲೇ ತ್ರಿವಿಕ್ರಮ್, ಭವ್ಯ, ಮಂಜು ಹಾಗೂ ಗೌತಮಿ ಕಂಡ್ರೆ ಮೋಕ್ಷಿತಾಗೆ ಆಗ್ತಿರ್ಲಿಲ್ಲ. ಇದೇ ರೀಸನ್ಗೆ ಅವರ ಸಹಾಯ ಪಡೆದು ಕ್ಯಾಪ್ಟನ್ ಆಗೋದಿಲ್ಲ ಅಂತ ಡಿಸೈಡ್ ಮಾಡಿಬಿಟ್ರು ಮೋಕ್ಷಿತಾ. ಇದೇ ಕಾರಣಕ್ಕೆ ಅವರನ್ನ ಅಪ್ರೋಚ್ ಮಾಡೋದಕ್ಕೂ ಕೂಡ ಹೋಗ್ಲೇ ಇಲ್ಲ. ಈ ವೇಳೆ ಮಂಜು ಹಾಗೂ ಗೌತಮಿ ಅವರ ಕಮೆಂಟ್ ಸಹ ಮೋಕ್ಷಿತಾ ಕಿವಿಗೆ ಬಿತ್ತು. ಪರಿಣಾಮ ನಾನು ಕ್ಯಾಪ್ಟನ್ಸಿ ಆಟದಿಂದ ಹೊರಗೆ ಉಳಿಯುತ್ತೇನೆ, ಬೇಕಾದ್ರೆ ಹೊರಗೆ ಹೋಗೋದಕ್ಕೂ ಸಿದ್ಧ ಅಂತ ಮೋಕ್ಷಿತಾ ಖಡಕ್ಕಾಗಿ ಹೇಳಿಬಿಟ್ರು. ಇದೇ ಕಾರಣಕ್ಕೆ ಮೋಕ್ಷಿತಾ ಬಿಟ್ಟ ಚಾನ್ಸ್ ಎದುರಾಳಿ ತಂಡಕ್ಕೆ ಹೋಯ್ತು.
ಮೋಕ್ಷಿತ ದೊಡ್ಡ ದೊಡ್ಡ ನಿರ್ಧಾರಗಳ ಜೊತೆ ಅದಕ್ಕೆ ತಕ್ಕ ಬೆಲೆನೂ ಕಟ್ಟಬೇಕಾಗತ್ತೆ.
ಎದುರಾಳಿ ತಂಡದಿಂದ ಒಬ್ಬರು ಕ್ಯಾಪ್ಟನ್ಸಿ ರೇಸ್ಗೆ ಇಳಿಯುವ ಅವಕಾಶವನ್ನು ಬಿಗ್ ಬಾಸ್ ಕಲ್ಪಿಸಿಕೊಟ್ರು. ಆಗ ಗೌತಮಿ ಕ್ಯಾಪ್ಟನ್ಸಿ ರೇಸ್ಗೆ ಇಳಿದ್ರು. ತಮ್ಮ ಸಹಾಯಕನನ್ನಾಗಿ ಧನ್ರಾಜ್ ಅವರನ್ನ ಗೌತಮಿ ಆಯ್ಕೆ ಮಾಡಿದ್ರು. ನಾಕೌಟ್ ಟಾಸ್ಕ್ನಲ್ಲಿ ಶಿಶಿರ್ ಹಾಗೂ ಗೌತಮಿ ಗೆಲುವನ್ನು ಸಾಧಿಸಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಶಿಶಿರ್ ವಿರುದ್ಧ ಗೆದ್ದು ಕ್ಯಾಪ್ಟನ್ಸಿ ಪಟ್ಟಕ್ಕೇರಿದ್ದಾರೆ ಗೌತಮಿ. ಗೌತಮಿ ಕ್ಯಾಪ್ಟನ್ ಆಗಿ ಸಂಭ್ರಮ ಪಡ್ತಿದ್ರೆ ಇಲ್ಲಿ ಮೋಕ್ಷಿತಾ ಸಂಕಟ ಪಡ್ತಿದ್ದಾರೆ. ಇದರಿಂದ ಮೋಕ್ಷಿತಾ ಮತ್ತು ಗೌತಮಿ ನಡುವೆ ಬಿಗ್ ಬಾಸ್ ಮನೆಯಲ್ಲಿ ಇಷ್ಟು ದಿನ ಒಂದು ಲೆಕ್ಕ ಇತ್ತು, ಇನ್ನು ಮುಂದೆ ಬೇರೆನೇ ಲೆಕ್ಕ. ಯಾರ್ಯಾರಿಗೆ ಲೆಕ್ಕ ಚುಕ್ತಾ ಮಾಡ್ತಾರೆ ಕಾದ್ ನೋಡಬೇಕು. ಒಟ್ನಲ್ಲಿ ವಾರಂತೂ ಡಿಕ್ಲೇರ್ ಆಗಿದ್ದಾಗಿದೆ, ಮಾರಿ ಹಬ್ಬ ಅಂತೂ ಗ್ಯಾರಂಟಿ. ಏನಂತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.